ಈ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋ ಹೆಂಗಸ್ರಿಗೆ ಮಾಡಕ್ ಬೇರೆ ಕೆಲ್ಸನೇ ಇಲ್ಲ ಅನ್ಸುತ್ತೆ. ಎಲ್ಲಾರುನು ಬರೀ ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಏನಪ್ಪಾ ಅಂತಂದ್ರೆ, ಎಷ್ಟು ಬಟ್ಟೆ ಅಂಗಡಿಗಳಿದೆ, ಸೊ ಅದರಿಂದ ಪ್ರಾಫಿಟ್ ಆಗುತ್ತೋ ಇಲ್ಲೋ ಏನು ಯೋಚನೆ ಮಾಡಲ್ಲ. ಅವ್ರು ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡೋರಂತ ಇವ್ರು ಸ್ಟಾರ್ಟ್ ಮಾಡ್ತಾರೆ, ಇವ್ರು ಮಾಡಿದಾರಂತ ಅವರು ಸ್ಟಾರ್ಟ್ ಮಾಡ್ತಾರೆ. ಸೊ ವಿಡಿಯೋದಲ್ಲಿ ಒಂದು ತೋರಿಸ್ತಾರೆ, ಆಮೇಲೆ ಆರ್ಡರ್ ಮಾಡಿ ತರಿಸ್ಕೊಂಡ್ಮೇಲೆ ಕೆಲವೊಂದೊಂದು ಕ್ವಾಲಿಟಿನೇ ಇರೋದಿಲ್ಲ, ಆ ತರ ಸೀರೆಗಳನ್ನು ಕೂಡ ಸೇಲ್ಸ್ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಅವರಿಗೆ ನಿಜವಾಗ್ಲೂ ಪ್ರಾಫಿಟ್ ಆಗ್ತಿದೆಯೋ ಇಲ್ಲೋ ಅವ್ರಿಗೇನೆ ಗೊತ್ತಿರುತ್ತೆ. ಸೊ ಏನಪ್ಪಾ ಅಂತಂದ್ರೆ, ಇವ್ರು ಸ್ವಲ್ಪ ಫಾಲೋವರ್ಸು, ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂಸ್ ಎಲ್ಲ ಜಾಸ್ತಿ ಬರ್ತಿದೆ ಅಂತಂದ್ರೆ ಅಂಗಡಿಯವ್ರು ಇವ್ರಿಗೆ ಪ್ರಮೋಷನ್ ಮಾಡ್ಬಿಡ್ತಾರೆ, ಸ್ವಲ್ಪ ಅಪ್ರೋಚ್ ಮಾಡ್ಬಿಡ್ತಾರೆ. ಸೊ ನೀವು ಸೀರೆ ಸೇಲ್ಸ್ ಮಾಡಿ, ನಿಮ್ಗೆ ಸಬ್ಸ್ಕ್ರೈಬರ್ಸ್ ಇದಾರೆ, ನಿಮ್ಗೆ ಪ್ರಾಫಿಟ್ ಆಗುತ್ತೆ, ಹಾಗೆ ಹೀಗೆ ಅಂತ. ಸೊ ಅವ್ರದ್ದೇನೋ ಮೈಂಡ್ ಸೆಟ್, ಅಲ್ಲಿ ಅವರು ಬಿಸ್ನೆಸ್ ಮಾಡ್ಕೋಬೇಕು. ಅಂಗಡಿಯವರಾಗ್ಬೋದು, ಹೋಲ್ಸೇಲ್ ಶಾಪ್ ಅವ್ರಾಗ್ಬೋದು, ಅವ್ರು ಅಲ್ಲಿ ಬಿಸ್ನೆಸ್ ಮಾಡ್ಕೊಳ್ಳೋ ಪರ್ಪಸ್ಗೆ ಇಲ್ಲಿ ಈ ಜನಗಳನ್ನ ಬಲಿ ಕೊಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅದು ಅವ್ರು ಅಪ್ರೋಚ್ ಮಾಡಿದ್ಮೇಲೆ ಇವರು ಕನ್ವಿನ್ಸ್ ಆಗ್ಬಿಟ್ಟು ಎಲ್ಲಾನು ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಏನಪ್ಪಾ ಅಂತಂದ್ರೆ, ಆ ಸೀರೆಗಳು ಆ ಟ್ರೆಂಡ್ ಅಲ್ಲಿ ಮಾತ್ರನೇ ಸೇಲ್ಸ್ ಆಗುತ್ತೆ. ಆ ಟ್ರೆಂಡ್ ಹೋದ್ಮೇಲೆ ಆ ಒಂದು ಎರಡು ಮೂರು ಸ್ಟಾಕ್ ಉಳ್ಕೋತು ಅಂದ್ರೆ ಇವ್ರಿಗೆ ಇನ್ನೇನ್ ಪ್ರಾಫಿಟ್ ಸಿಗುತ್ತೆ? ಎಷ್ಟು ಜನ ಆನ್ಲೈನ್ ಅಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ, ಸಾರಿ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ, ಅಮೆಝಾನ್ ಅಲ್ಲಿ ಸಿಗುತ್ತೆ, ಮಿಂತ್ರಾ ಅಲ್ಲಿ ಸಿಗುತ್ತೆ. ಎಷ್ಟು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಇದೆ ಸ್ಯಾರಿಗಳು ಬಟ್ಟೆಗಳು ಸಿಗೋದಕ್ಕೆ. ಅದಲ್ಲದೆ ಅಕ್ಕಪಕ್ಕದ ರೋಡ್ಗಳಲ್ಲೆಲ್ಲ ಅಂಗಡಿಗಳಿರುತ್ತೆ, ಅಲ್ಲಿ ಅಷ್ಟು ಶಾಪ್ಸ್ ಇದೆ. ಅದಲ್ಲದೆ ಮಾಲ್ಗಳಲ್ಲಿ ಅಷ್ಟು ಶಾಪ್ಸ್ ಇದೆ. ಅವರಿಗೇನೆ ಅಷ್ಟು ವ್ಯಾಪಾರ ಆಗಲ್ಲ ಅಂತಂದ್ರೆ, ನಾವ್ ಯಾರೋ ಒಬ್ರು ಕುತ್ಕೊಂಡು ಸೀರೆ ವ್ಯಾಪಾರ ಮಾಡ್ತಿದೀವಿ, ಇದು ಅದು ಆಫರ್ ಕೊಡ್ತಿದೀವಿ ಅಂತಂದ್ರೆ ಯಾರ್ ತಾನೇ ಬುಕ್ ಮಾಡ್ಕೊಳ್ತಾರೆ? ಬುಕ್ ಮಾಡ್ಕೊಂಡು ತರಿಸ್ಕೊಂಡ್ರು ಕೂಡ ಅವರು ರಿಟರ್ನ್ ಕಳ್ಸಿದ್ರಂದ್ರೆ ಅದು ನಮ್ಗೊಂದಿಷ್ಟು ಎಕ್ಸ್ಟ್ರಾ ತಲೆ ಮೇಲೆ ಬಿದ್ದಂಗೆ ಅಂತಾನೆ ಹೇಳ್ಬೋದು. ಸೊ ಯಾರಾದ್ರೂ ಈ ತರ ಸೀರೆ ವ್ಯಾಪಾರ, ಬಟ್ಟೆ ವ್ಯಾಪಾರ, ಜ್ಯುವೆಲ್ರಿ ಶಾಪು ಅದು ಇದು ಮಾಡ್ತಾ ಇದ್ರೆ, ಶಾಪ್ ಮಾಡೋರ್ದು ಬೇರೆ ಮೈಂಡ್ ಸೆಟ್. ಯಾಕಂದ್ರೆ ದಾರಿಯಲ್ಲಿ ಹೋಗೋರು ನೋಡ್ತಾರೆ, ಹೋಗ್ತಾರೆ, ಅಕ್ಕಪಕ್ಕದವ್ರು ಹೋಗ್ತಾರೆ, ತಗೋತಾರೆ. ಇವರು ಯೂಟ್ಯೂಬ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಸೀರೆ ಎಲ್ಲ ಸೇಲ್ಸ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಇವರಿಗೆ ಏನ್ ನಿಜವಾಗ್ಲೂ ಆರ್ಡರ್ ಬರುತ್ತೋ, ಎಷ್ಟು ಜನ ಎಷ್ಟು ಲಾಸ್ ಮಾಡ್ಕೊಂಡು ಎಷ್ಟೆಲ್ಲ ತಲೆ ಮೇಲೆ ತಂದ್ ಎಳ್ಕೊಂಡಿದಾರೋ ಅದು ಮಾಡ್ಕೊಂಡಿರೋರ್ಗೆ ಗೊತ್ತು. ಯಾರೋ ಒಬ್ರು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಎಲ್ಲರೂ ಅದನ್ನೇ ಮಾಡ್ತಾ ಇದಾರೆ. ನಮ್ಗಂತೂ ಯಾವ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಬರೀ ಅದೇ ಅದು ಆಫರ್, ಇದು ಆಫರ್, ಇದಕ್ಕೆ DM ಮಾಡಿ, ಆ ನಂಬರ್ಗೆ DM ಮಾಡಿ, ಇದಕ್ಕೆ ಮಾಡಿ, ಅದಕ್ಕೆ ಮಾಡಿ. ಸೊ ಬೇಕಾದವರು ಹೋಗ್ಬಿಟ್ಟು ಅಂಗಡಿಯಲ್ಲಿ ತಗೋತಾರೆ. ಅದು ಬಿಟ್ಟು ಇವರು ಬರೀ ಇದನ್ನೇ ಮಾಡ್ಕೊಂಡು ಓಪನ್ ಮಾಡಕ್ಕೆ ನಮ್ಗೆ ಬೇಜಾರಾಗೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ದಯವಿಟ್ಟು ನನ್ನ ಕಡೆಯಿಂದ ಒಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ರೆ ದಯವಿಟ್ಟು ಪ್ರಾಪರ್ ಆಗಿ ಪ್ಲಾನ್ ಮಾಡಿ, ಅದರಿಂದ ಪ್ರಾಫಿಟ್ ಆಗತ್ತಾ ಲಾಸ್ ಆಗತ್ತಾ ಎಲ್ಲಾನು ಕರೆಕ್ಟ್ ಆಗಿ ಯೋಚನೆ ಮಾಡಿ ಆನಂತರ ಸ್ಟಾರ್ಟ್ ಮಾಡಿ. ಸೊ ನಿಮ್ಗೆ ಇನ್ ಕೇಸ್ ಲಾಸ್ ಆದ್ರೆ ಅದನ್ನ ನಿಮ್ಗೆ ಸಸ್ಟೈನ್ ಅಂದ್ರೆ ನಿಮ್ಗೆ ತಡ್ಕೊಳ್ಳೋ ಅಂತಹ ಕೆಪಾಸಿಟಿ ಇದ್ರೆ ಮಾತ್ರ ನೀವು ಸ್ಟಾರ್ಟ್ ಮಾಡಿ. ಸೊ ನನ್ಗಲ್ಲಿ ಅವ್ರ ಹತ್ರ ಸಾಲ ಮಾಡಿ, ಇವ್ರ ಹತ್ರ ಸಾಲ ಮಾಡಿ ಬಿಸ್ನೆಸ್ ಮಾಡ್ತೀನಿ ಅನ್ನೋಂಥವ್ರು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ನಾನು ತುಂಬಾ ಜನನ ನೋಡ್ಬಿಟ್ಟಿದೀನಿ. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗ್ಬೋದು, ನಮ್ಮ ಅಕ್ಕ ಫ್ರೆಂಡ್ ಸರ್ಕಲ್ ಅಲ್ಲಿ ಸಿಕ್ಕಾಪಟ್ಟೆ ಜನ, ಈವನ್ ಬ್ಯೂಟಿ ಪಾರ್ಲರ್ ಅವ್ರು ಕೂಡ ಬ್ಯೂಟಿ ಪಾರ್ಲರ್ ಎಷ್ಟು ಜನ ಬರ್ತಾರೆ. ಸೊ ಅವರು ಕೂಡ ಸೀರೆ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿ, ಸೊ ಅವರು ಕೂಡ ಲಾಸ್ ಮಾಡ್ಕೊಂಡಿರೋಂತಹ ಉದಾಹರಣೆಗಳಿದೆ. ಎಲ್ಲಾನು ಮುಚ್ಕೊಂಡು ಹೋಗುವಂತಹ ಉದಾಹರಣೆಗಳನ್ನು ಕೂಡ ನಾವು ನೋಡ್ಬಿಟ್ಟಿದೀವಿ. ಅದಲ್ಲದೆ ಫ್ರೆಂಡ್ ಸರ್ಕಲ್ ಅಲ್ಲೂ ಕೂಡ ತುಂಬಾ ಜನ ಆತರ ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಕೈಯಲ್ಲಿರೋ ದುಡ್ಡೆಲ್ಲ ಕಳ್ಕೊಂಡು ಈ ಕಡೆ ಪ್ರಾಫಿಟ್ ಇಲ್ಲ, ಈ ಕಡೆ ದುಡ್ಡು ಇಲ್ಲ ಅನ್ನೋ ತರನು ತುಂಬಾ ಜನ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಯಾರಾದ್ರೂ ನೀವು ಈ ತರ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದ್ ಸಲ ಅಲ್ಲ 10 ಸಲ ಯೋಚನೆ ಮಾಡಿ. ಯಾರೋ ಅಪ್ರೋಚ್ ಮಾಡಿದ್ರು ಅಂತ ಹೇಳ್ಬಿಟ್ಟು, ಹೋಲ್ಸೇಲ್ ಅಂಗಡಿಯವ್ರು ಅವ್ರದ್ದು ಖರ್ಚಾಗ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾರೆ, ಕಳಿಸ್ತಾರೆ. ಸೊ ಆಮೇಲೆ ಏನಾದ್ರು ಡ್ಯಾಮೇಜ್ ಬಂದಿತ್ತು ಅಂತಂದ್ರೆ ಅದನ್ನ ನೀವು ರಿಟರ್ನ್ ಮಾಡೋದಕ್ಕೆ ನಿಮ್ ಕೈಯಿಂದ ಒಂದಷ್ಟು ದುಡ್ಡನ್ನ ಖರ್ಚು ಮಾಡ್ಕೋಬೇಕಾಗತ್ತೆ. ಸೊ ಅದೆಲ್ಲ ತುಂಬಾನೇ ಪ್ರಾಬ್ಲಮ್ ಇರುತ್ತೆ. ಇನ್ ಕೇಸ್ ನೀವು ನೋಡದೆ ಡ್ಯಾಮೇಜ್ ಪೀಸ್ ಏನಾದ್ರು ಕಸ್ಟಮರ್ಗೆ ಕಳ್ಸಿದ್ರೆ ಅದು ಕಂಪ್ಲೇಂಟ್ಸ್, ಮತ್ತೆ ಅದು ರಿವ್ಯೂ ಬೇರೆ ಕೊಡ್ತಾರೆ, ಸ್ಯಾರಿ ಚೆನ್ನಾಗಿಲ್ಲ, ಅದಾಗಿ ಇದೀಗೆ ಕ್ವಾಲಿಟಿ ಇಲ್ಲ, ಅದು ಇದು ಅಂತ. ಆತರ ಎಲ್ಲಾನು ಸಿಕ್ಕಾಪಟ್ಟೆ ಡ್ರಾಬ್ಯಾಕ್ಸ್ ಇರುತ್ತೆ. ಸೊ ಏನಾದ್ರೂ ಒಂದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತುಂಬಾ ಸಲ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ. ದಯವಿಟ್ಟು ಯಾರು ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ಗೊತ್ತಿಲ್ಲ ಯಾರ ಫೈನಾನ್ಷಿಯಲ್ ಕಂಡೀಷನ್ ಯಾವ ತರ ಇರುತ್ತೋ ಅಂತ. ತಡ್ಕೊಳ್ಳೋರಿದ್ರೆ ಏನು ಆಗೋದಿಲ್ಲ. ಸೊ ಅದ್ರಲ್ಲೇ ಲೈಫ್ ಲೀಡ್ ಮಾಡ್ಬೇಕು ಅನ್ನೋಂಥವ್ರಿದ್ರೆ ತುಂಬಾನೇ ಕಷ್ಟ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನನ್ಗೆ ತುಂಬಾ ಜನನ ನೋಡ್ಬಿಟ್ಟೆ ಇಲ್ಲಿ ಯೂಟ್ಯೂಬ್ ಅಲ್ಲಿ, ಅಲ್ಲಿ ಇಲ್ಲಿ ಮಾಡ್ತಾ ಇದಾರೆ. ಸೊ ಅದಕ್ಕೆ ನನ್ಗೆ ಈ ತರದ್ ಒಂದು ವಿಡಿಯೋ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇದನ್ನ ಯಾರು ನೆಗೆಟಿವ್ ಆಗಂತೂ ತಗೊಳಕ್ ಹೋಗ್ಬೇಡಿ. ನಾನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಇದು ನೆಗೆಟಿವ್ ಅಂತಲ್ಲ, ಮಾಡಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ ಮಾಡಿ ಅನ್ನುವಂತಹ ಒಂದು ಸಂದೇಶನ ಕೊಡೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. I hope ನಿಮ್ಮೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you all. See you in the next vlog.